ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಸ್ವೀಟು. ಯಾವುದೇ ಸ್ವೀಟ್ ತಿಂದಾಗ ಹಲ್ಲು ನೋವು ಬರ್ತಾಯಿದ್ರೆ ಅದು ಸೀಡ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಯಾವುದೇ ಸ್ವೀಟ್ ತಿಂದಾಗ ಕೆಲವರಿಗೆ ಹಲ್ಲು ನೋವು ಬರ್ತಾ ಇರುತ್ತೆ. ಬೆಲ್ಲ ಯಾವುದೇ ಸ್ವೀಟ್ ತಿಂದಾಗ ಹಲ್ಲು ನೋವು ಬರ್ತಾಯಿದ್ರೆ ಅದು ಸೀಡ್ ಥೆರಪಿಯಿಂದ ಅದನ್ನ ಕಡಿಮೆ ಮಾಡ್ಬೋದು. ಅದಕ್ಕೆ ಮೆಂತ್ಯಕಾಳು ಸೀಡ್ ಬೇಕು. ಈ ಥರ ಮೆಂತ್ಯಕಾಳು ಸ್ಟಿಕ್ ಮಾಡ್ಕೋಬೇಕು. ಮೆಡಿಕಲ್ ಟೈಪಲ್ಲಿ ಈ ಥರ ಮೆಂತ್ಯಕಾಳು ಮಾಡ್ಕೊಂಡು ಎರಡು ಬೇಕು. ಎರಡು ಮೆಂತ್ಯಕಾಳು ಈ ಥರ ಸೀಟ್ ಮಾಡ್ಕೊಂಡು ಒಂದು ಅಥವಾ ಎರಡು ಮೆಂತ್ಯಕಾಳು ಇಟ್ಟು ಆ ಒಂದು ಜೇಂಟ್ ಇದೆ, ಆ ಜೇಂಟಿಗೆ ನೀವು ಕರೆಕ್ಟಾಗಿ ಕಟ್ಟಿದರೆ ನಿಮ್ಮ ಹಲ್ಲು ಯಾವುದೇ ಸ್ವೀಟ್ ತಿಂದಾಗ ಹಲ್ಲು ನೋವು ಬರ್ತದೆ, ಅದು ಸಂಪೂರ್ಣ ಗುಣ ಆಗುತ್ತೆ. ಅದು ನಿಮ್ಮ ಎಡಗೈ ಮಧ್ಯ ಬೆರಳು ಇಲ್ಲಿ ಬ್ಲ್ಯಾಕ್ ಕಲರ್ ಕಾಣುತ್ತೆ. ಇಲ್ಲಿ ನಿಮ್ಮ ಎಡಗೈ ಮಧ್ಯ ಬೆರಳ ಈ ಕಡೆ ರಿಂಗ್ ಫಿಂಗರ್ ಸೈಡ್, ಆ ಸೈಡಿಗೆ ಇಲ್ಲಿ ಪಾಯಿಂಟ್ ಇದೆ ನೋಡಿ. ಈ ಪಾಯಿಂಟ್ ಇದು K3 point ಬರುತ್ತೆ. ಅದು ಕಿಡ್ನಿ 3 ಅಂತ. ಅದಕ್ಕೆ ಮೆಂತ್ಯಕಾಳು ಇಟ್ಟು ಈ ಥರ ಕಟ್ಟಬೇಕು. ರಾತ್ರಿ ಕಟ್ಟಬೇಕು, ನೈಟ್ ಈ ಥರ ಇಟ್ಟು ಮೆಂತ್ಯಕಾಳು ಕಟ್ಟಬೇಕು. ಇದು K3 point ಬರುತ್ತೆ ಇಲ್ಲಿ. ಇದು ನೈಟ್ ಮಾಡ್ಬೇಕು. ಅದೇ ರೀತಿ ಇಲ್ಲಿ ಇನ್ನೊಂದು ಪಾಯಿಂಟ್ ಬರುತ್ತೆ, SP9 ಅಂತ. SP9 ಅಂದರೆ ಸ್ಪ್ಲೀನ್ 9 ಅಂತ. ಅಲ್ಲಿ ಇದೇ ಥರ ಮೆಂತ್ಯಕಾಳು ಸ್ಟಿಕ್ ಮಾಡ್ಕೋಬೇಕು ಈ ರೀತಿ. ಅಲ್ಲಿ ಇದೇ ಪಾಯಿಂಟಿಗೆ ಇಲ್ಲಿ ನೋಡಿ, ನಿಮ್ಮ ಎಡಗೈ ಮಧ್ಯ ಜೇಂಟಿನ ಮಧ್ಯ ಭಾಗ ಬರ್ತೈತಿ. ಈ ಜೇಂಟಿನ ಮಧ್ಯ ಬರುತ್ತೆ ಇಲ್ಲಿ. ಆ ಜೇಂಟಿಗೆ ಇದೇ ಥರ ಮೆಂತ್ಯಕಾಳು ಇಟ್ಟು ಸ್ಲಿಪ್ ಹಾಕ್ಬೇಕು ಈ ರೀತಿ ಮಾಡ್ಬೇಕು. ಈ ರೀತಿ ನೈಟ್ ಮಾಡ್ಬೇಕು. ಅದು ಡೇ ಅಲ್ಲ, ನೈಟ್. ಈ ಥರ ಇದನ್ನ ಕಟ್ಟಿದರೆ ನೈಟ್ ಕಟ್ಟಿದ್ರೆ ಬೆಳಗ್ಗೆ ತೆಗಿಬೇಕು. ಇದು ಒಂದು ಸರಿ ಮಾಡಿದರೆ ಸಾಕು. ಕಡಿಮೆ ಆಗಲ್ಲ ಅಂದರೆ ಮತ್ತೊಂದು ವಾರ ಬಿಟ್ಟು ಮಾಡ್ಬೋದು, ಇಲ್ಲಾಂದರೆ ಬೇಡ, ಕಡಿಮೆ ಆಗುತ್ತೆ. ಇದು ಎರಡೇ ಇದಕ್ಕೆ ಒಂದೇ ದಿನ ಕಟ್ಟಿದ್ರೆ ಸಾಕು. ಇದು ಸ್ವೀಟ್ ತಿಂದಾಗ, ಏನೇ ಸ್ವೀಟ್ ತಿಂದಾಗ ಹಲ್ಲು ನೋವು ಬರ್ತಾಯಿದ್ರೆ ಇದು ಮಾಡಿದರೆ ಒಂದು ದಿನ ಕಟ್ಟಿದ್ರೆ ಸಾಕು, ಸಂಪೂರ್ಣವಾಗಿ ಗುಣ ಆಗುತ್ತೆ. ನೆಕ್ಸ್ಟ್ ಮತ್ತೆ ಆ ಹಲ್ಲು ನೋವು ಬರೋಲ್ಲ. ಇದೊಂದು ಥೆರಪಿ ಮಾಡೋದ್ರಿಂದ ಮೆಂತ್ಯಕಾಳು ಇಡಬೇಕು. ಇಲ್ಲಿ K3 ಅಂತ ಬರುತ್ತೆ. ನಿಮ್ಮ ಎಡಗೈ ಮಧ್ಯ ಬೆರಳ ರಿಂಗ್ ಫಿಂಗರ್ ಸೈಡಲ್ಲಿ ಇಲ್ಲಿ ಫಸ್ಟ್ ಜಾಯಿಂಟ್ ಈ ಸೈಡಿಗೆ ಉಂಗುರ ಬೆರಳು ಸೈಡಿಗೆ ಬರುತ್ತೆ ಪಾಯಿಂಟ್, ಅದು K3 ಅಂತ. ಅಲ್ಲಿ ಒಂದು ಮೆಂತ್ಯಕಾಳು ಇಟ್ಟು ಈ ಥರ ಕಟ್ಟಬೇಕು. ಅದೇ ರೀತಿ ಅದೇ ಬೆರಳ ಮಧ್ಯ ಜಾಯಿಂಟ್ ಮಧ್ಯದಲ್ಲಿ SP9 ಅಂತ ಬರುತ್ತೆ, ಸ್ಪ್ಲೀನ್ 9 ಅಂತ. ಅದಕ್ಕೊಂದು ಮೆಂತ್ಯಕಾಳು ಇಟ್ಟು ಈಗ ಕಟ್ಟಬೇಕು ಈ ರೀತಿ. ಇದೆಲ್ಲ ಕಟ್ಟಿದರೆ ಹಲ್ಲು ಯಾವುದೇ ಏನೇ ಸ್ವೀಟ್ ತಿಂದಾಗ ಹಲ್ಲು ನೋವು ಬರೋದು ಸಂಪೂರ್ಣ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.